ಅಕ್ಷಯ ತೃತೀಯದಂದು ಚಿನ್ನವೇ ಖರೀದಿಸಬೇಕೆಂದಿಲ್ಲ, ಈ ವಸ್ತು ಖರೀದಿಸಿದರೂ ತಾಯಿ ಲಕ್ಷ್ಮಿಯ ಆಶೀರ್ವಾದ ಪಡೆಯಬಹುದು. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸುವುದು. ಅಕ್ಷಯ ತೃತೀಯದಂದು ವಿಷ್ಣುವಿನ ಆರನೇ ಅವತಾರವೆಂದು ಪರಿಗಣಿಸಲಾದ ಭಗವಾನ್ ಪರಶುರಾಮ ಜನಿಸಿದನೆಂದು ಧಾರ್ಮಿಕ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸುವುದು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಈ ದಿನ ಚಿನ್ನ ಖರೀದಿಸುವುದರಿಂದ ಲಕ್ಷ್ಮೀ ದೇವಿಯು ಸಂತೋಷಪಡುತ್ತಾಳೆ ಮತ್ತು ಅವಳು ಮನೆಯಲ್ಲಿ ಶಾಶ್ವತವಾಗಿ ವಾಸಿಸುತ್ತಾಳೆ ಎಂದು ನಂಬಲಾಗಿದೆ. ಆದರೆ ನೀವು ಅಕ್ಷಯ ತೃತೀಯದಂದು ಚಿನ್ನವನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ಚಿನ್ನವನ್ನು ಹೊರತುಪಡಿಸಿ ಬೇರೆ ವಸ್ತುಗಳನ್ನು ಖರೀದಿಸಿ ಮನೆಗೆ ತರಬಹುದು. ಅವು ಯಾವುವು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಅಕ್ಷಯ ತೃತೀಯದಂದು ಚಿನ್ನದ ಬದಲು ಏನು ಖರೀದಿಸಬಹುದು? ಅಕ್ಷಯ ತೃತೀಯದಂದು ನೀವು ಚಿನ್ನವನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ಅಥವಾ ಚಿನ್ನ ಬೇಡದಿದ್ದರೆ ಈ ದಿನದಂದು ಬೆಳ್ಳಿ, ಪ್ಲಾಟಿನಂ, ಹವಳ, ಪಚ್ಚೆ, ನೀಲಮಣಿ ಅಥವಾ ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆಗಳು, ಬಾರ್ಲಿ, ಹಳದಿ ಸಾಸಿವೆ, ದಕ್ಷಿಣವರ್ತಿ ಶಂಖ, ಶ್ರೀಯಂತ್ರ ಅಥವಾ ಕೊತ್ತಂಬರಿ ಬೀಜಗಳಂತಹ ಇತರ ಶುಭ ವಸ್ತುಗಳನ್ನು ಖರೀದಿಸಬಹುದು. ಬೆಳ್ಳಿ, ಪ್ಲಾಟಿನಂ. ಬೆಳ್ಳಿಯನ್ನು ಚಿನ್ನದಂತೆಯೇ ಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಅಕ್ಷಯ ತೃತೀಯದಂದು ಬೆಳ್ಳಿ ಆಭರಣಗಳು ಅಥವಾ ಪಾತ್ರೆಗಳನ್ನು ಖರೀದಿಸುವುದು ಶುಭವಾಗಬಹುದು. ಇದಲ್ಲದೆ ಪ್ಲಾಟಿನಂ ಒಂದು ಅಮೂಲ್ಯ ಲೋಹವಾಗಿದ್ದು ಇದನ್ನು ಅಕ್ಷಯ ತೃತೀಯದಂದು ಖರೀದಿಸಬಹುದು. ಇದರಿಂದ ನಮಗೆ ಸಂಪೂರ್ಣ ಪ್ರಯೋಜನವೂ ಸಿಗುತ್ತದೆ. ಹವಳ, ಪಚ್ಚೆ, ನೀಲಮಣಿ. ಜ್ಯೋತಿಷ್ಯದ ಪ್ರಕಾರ ಈ ರತ್ನಗಳನ್ನು ಅಕ್ಷಯ ತೃತೀಯ ದಿನದಂದು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ಚಿನ್ನವನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ನೀವು ತಾಮ್ರ ಅಥವಾ ಹಿತ್ತಾಳೆಯ ಪಾತ್ರೆಗಳನ್ನು ಖರೀದಿಸಬಹುದು. ಬಾರ್ಲಿ, ಹಳದಿ ಸಾಸಿವೆ. ಅಕ್ಷಯ ತೃತೀಯದಂದು ಬಾರ್ಲಿಯನ್ನು ಖರೀದಿಸುವುದು ಸಹ ಶುಭವೆಂದು ಪರಿಗಣಿಸಲಾಗಿದೆ. ಇದಲ್ಲದೆ ಅಕ್ಷಯ ತೃತೀಯದಂದು ಹಳದಿ ಸಾಸಿವೆ ಖರೀದಿಸುವುದು ಸಹ ಶುಭವೆಂದು ಪರಿಗಣಿಸಲಾಗಿದೆ. ಜೊತೆಗೆ ಈ ದಿನ ಮನೆಗೆ ಕೊತ್ತಂಬರಿ ಬೀಜಗಳನ್ನು ತರುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎಂದು ನಂಬಲಾಗಿದೆ. ದಕ್ಷಿಣಾವರ್ತಿ ಶಂಖ, ಮಣ್ಣಿನ ಮಡಕೆ. ಈ ದಿನ ದಕ್ಷಿಣಾವರ್ತಿ ಶಂಖ ಮತ್ತು ಶ್ರೀಯಂತ್ರವನ್ನು ಮನೆಗೆ ತಂದರೆ ಶುಭ. ಇದಲ್ಲದೆ ಅಕ್ಷಯ ತೃತೀಯ ದಿನದಂದು ನೀವು ಮಣ್ಣಿನ ಮಡಕೆಯನ್ನು ಖರೀದಿಸಬಹುದು.